Koratagere taluk Holavanahalli ಕೃಷಿ ಸಂಘದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕೇಶವಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ರವಿಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಸಿಹಿ ತಿನಿಸಿ ಹಾರ ಹಾಕಿ ಶುಭಾಶಯ ಕೋರಿದ್ರು. ಈ ವೇಳೆ ನೂತನ ಅಧ್ಯಕ್ಷ ಕೇಶವಮೂರ್ತಿ ಮಾತನಾಡಿ, ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಆಶೀರ್ವಾದದೊಂದಿಗೆ ಎಲ್ಲ ನಿರ್ದೇಶಕರು ಸೇರಿದಂತೆ ಮುಖಂಡರು ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರುಗಳ ಜೊತೆಗೂಡಿ ರೈತರಿಗೆ ಸರ್ಕಾರದಿಂದ ತಲುಪುವ ಅನುದಾನಗಳನ್ನು ಯಾವುದೇ ಲೋಪವಿಲ್ಲದೆ ತಲುಪಿಸುವಂತಹ ಕೆಲಸ ಮಾಡ್ತೇನೆ ಎಂದಿದ್ದಾರೆ.
ವಿ ಎಸ್ ಎಸ್ ಎನ್ ಸಂಘಕ್ಕೆ ನಮ್ಮನ್ನು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಡೈರೆಕ್ಟರ್ಗಳು, ರೈತ ಬಾಂಧವರು, ಕೆ ಎನ್ ರಾಜಣ್ಣ ಸಾಹೇಬರು, ಪರಮೇಶ್ವರ್ ಸಾಹೇಬರು, ರಾಜೇಂದ್ರ ಸಾಹೇಬರು, ಹನುಮಾನ ಹನುಮಾನರು, ಬ್ಲಾಕ್ ಕಾಂಗ್ರೆಸ್ ಅಧ್ಯ ಅಶ್ವತ್ಥ ಅಶ್ವತ್ಥ ನಾರಾಯಣವರು ಎಲ್ಲರೂ ಸೇರಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ಸಾಲ ತಗೊಬರೋದಕ್ಕೆ ಪ್ರಾಮಾಣಿಕವಾಗಿ ರಾಜಣ್ಣನವರ ನೇತೃತ್ವದಲ್ಲಿ ನಾವು ಸ ಸ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ರೈತ ಬಾಂಧವರಿಗೆ, ಗ್ರಾಮೀಣ ಭಾಗದ ರೈತ ಬಾಂಧವರಿಗೆ ಸಾಲ ತರೋದಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ನಾವು, ನಮ್ಮ ಡೈರೆಕ್ಟರ್ಗಳು, ನಮ್ಮ ಹನುಮಾನ್ ಸಾಹೇಬರು, ರಾಜಣ್ಣ ಸಾಹೇಬರು, ಆಡಳಿತ ವರ್ಗದವರೆಲ್ಲ ನಮಗೆ ಬೆಂಬಲ ಸೂಚಿಸವ್ರೆ.
ಆಡಳಿತ ವರ್ಗ ಆಡಳಿತ ವರ್ಗ.
ನಮ್ಮ ಸಿ ಇ ಒ ನಮ್ಮ ಸತೀಶ್ ಅವರು ಎಲ್ಲರೂ ನಮಗೆ ಬೆಂಬಲ, ಸಿಬ್ಬಂದಿ ವರ್ಗದವ್ರಿಗೆಲ್ಲ ನಮ್ಮ ಕೃತಜ್ಞತೆಗಳು.
ವಿಎಸ್ಎಸ್ಎನ್ ನಿರ್ದೇಶಕಿ ಸ್ವಾತಿ ಮಾತನಾಡಿ, ಕಳೆದ ಮೂರು ಅವಧಿಯಲ್ಲಿ ಹೊಳವನಹಳ್ಳಿ ಗ್ರಾಮದ ಸಹಕಾರ ಸಂಘದಲ್ಲಿ ನಿರ್ದೇಶಕರುಗಳ ಸಹಯೋಗದಲ್ಲಿ ಚುನಾವಣೆ ನಡೆಯಲಿದೆ. ಅವಿರೋಧ ಆಯ್ಕೆಯಾಗ್ತಾ ಇರುವುದು ವಿಶೇಷವಾಗಿದೆ. ಈ ಸಂಸ್ಥೆಯಲ್ಲಿ ಯಾವುದೇ ರಾಜಕೀಯ ಪಕ್ಷ ಬೇಡ. ರೈತರಿಗೆ ಸಹಕಾರ ಸಂಸ್ಥೆ ಆಶಾ ಕಿರಣವಿದ್ದಂತೆ. ಎಲ್ಲರೂ ಸೇರಿ ರೈತರ ಪರ ಕೆಲಸ ಮಾಡ್ತೇವೆ ಎಂದಿದ್ದಾರೆ.
ನಮಸ್ಕಾರಗಳು.
ಏ ರಂಗಮ್ಮವ್ರಿಗೆ ಸ್ವೀಟ್ ಕೊಡಪ್ಪ.
ಈಗ ಎಲ್ಲರಿಗೂ ತಿಳಿದಿರೋ ಹಂಗೆ ಇವತ್ತು ನಮ್ಮ ಈ ಹೊಳವನಹಳ್ಳಿ ಗ್ರಾಮ ಪಂಚ ಗ್ರಾಮದ ಸೊಸೈಟಿಯ ಚುನಾವಣೆ ನಡೆದಿತ್ತು. ಅದು ನಮ್ಮ ಕೆ ಎನ್ ಆರ್ ಅಪ್ಪಾಜಿಯವರು, ಹಾಗೆ ಶ್ರೀಯುತ ಹನ್ D C C bank director ಆಗಿರುವಂಥ ಹನುಮಾನಣ್ಣ ಅವರು, ಹಾಗೆ ನಮ್ಮ ಈ ಸೊಸೈಟಿಯ ಮುಖ್ಯ ಕಾರ್ಯ ಸತೀಶ್ ಅಣ್ಣ ಅವರು, ಹಾಗೆ ಕುಮಾರಣ್ಣ ಹಾಗೂ ಇಲ್ಲಿ ಕಾರ್ಯನಿರ್ವಹಿಸ್ತಾರೋ ಎಲ್ಲರ ಹಾಗೂ D C C bank supervisor ಆಗಿರುವಂಥ ಬೋರಣ್ಣ ಸರ್ ಅವರ ಉಪಸ್ಥಿತಿಯಲ್ಲಿ ಚುನಾವಣೆ ನಡೆದಿತ್ತು. ಅದರಲ್ಲಿ ನಿರ್ದೇಶಕರ ಆಯ್ಕೆಯಾಗಿದ್ವಿ. ಆ ನಿರ್ದೇಶಕರಿಂದ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಚುನಾವಣೆ ಇತ್ತು. ಅದು ಕೂಡ ಈ ಗೌರವಾನ್ವಿತ ಹಿರಿಯರಿದ್ರು, ಅವರ ಉಪಸ್ಥಿತಿಯಲ್ಲಿ ಚುನಾವಣೆ ನಡೆದು ಅವಿರೋಧವಾಗಿ ನಿರ್ದೇಶಕರಾಗಿರ್ಬೋದು, ಹಾಗೆ ಅಧ್ಯಕ್ಷರು ಅಧ್ಯಕ್ಷರಾಗಿ ಗೌರವಾನ್ವಿತ ಶ್ರೀ ಕೇಶವಣ್ಣನವರು ಹಾಗೆ ರವಿಯಣ್ಣನವರು ಆಯ್ಕೆಯಾಗಿರ್ತಾರೆ. ಅವ್ರಿಗೆ ನಮ್ಮ ನಿರ್ದೇಶಕರ ಕಡೆಯಿಂದ ಹಾಗೆ ನಮ್ಮ ಹೊಳವನಹಳ್ಳಿ ಸುತ್ತಮುತ್ತ ಗ್ರಾಮಸ್ಥರ ಕಡೆಯಿಂದ ಹಾಗೂ ಹೊಳವನಹಳ್ಳಿ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರುಗಳ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮ್ಮ ರೈತ ಬಾಂಧವರಿಗೆ ನಾವೀಗ ಇಲ್ಲೇನು ನಮ್ಮನ್ನ ಇಷ್ಟು ನಮ್ಮನ್ನ ನಂಬಿ ನಮ್ಗೆ ಇಲ್ಲಿ ಸೊಸೈಟಿನ ಒಂದು ನಮ್ಮ ಹೊಳವನಹಳ್ಳಿ ಗ್ರಾಮ ಸುತ್ತಮುತ್ತಲ ಗ್ರಾಮ ಸೊಸೈಟಿಗಳ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮನ್ನ ನೇಮಕ ಮಾಡಿದ್ದಾರೆ. ಅದೇ ರೀತಿ ನಾವು ನಮ್ಮ ರೈತ ಬಾಂಧವರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಕೇಳ್ಕೊಳ್ತಾ.
N Murthy, Prajashakti TV, Koratagere.